ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ಇವಾಗಿನ ಆಫೀಸಿಂದ ಬಂದೆ. ಇವಾಗಿನ ಹೋಗ್ತಾ ಇದ್ದೀನಿ ಮನೆ ಒಳಗಡೆ. ಏನು ಮಾಡ್ತಾಯಿದ್ದಾರೆ ನೋಡೋಣ. ಎಷ್ಟು ಮನೆಯೆಲ್ಲನೂ ಗಲೀಜು ಮಾಡಿರ್ತಾರೆ ನೋಡೋಣ ಬನ್ನಿ. ಚಪ್ಪಲ್ ಬಿಡ್ತಾ ಇದ್ದೀನಿ. ಏನು ಮಾಡ್ತಿದ್ದೀರಾ? ನಿಮ್ಮನ್ನೇ ಹಾಂ ಇದ್ದಾರೆ, ನೋಡ್ತಾ ಇದ್ದೀನಿ ಏನು ಮಾಡ್ತಿದ್ದಾರೆ ಅಂತ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಯ್ ಹೆಲೋ, ಏನು ಮಾಡ್ತಿದ್ದೀರಾ? ಏನಿದು ಇಷ್ಟೊಂದು ಗಲೀಜು? ಯಪ್ಪ,
ಅಮ್ಮ ಅಮ್ಮ,
ಏನು ಇಬ್ಬನಿ ಬಂದಿದ್ದಾಳೆ.
Cake.
Cake
What this is? What flavor, Mama? Flavor? Which flavor? Chocolate.
Vanilla vanilla.
Vanilla. My favorite cream.
ಇಲ್ಲಿ ನೋಡಿ ಇಲ್ಲಿ. Hi ಬನ್ನಿ,
Hi, hi ಮಾಡಿ.
ಏನು ಮಾಡ್ತಿದ್ಯಾ ಮಗಳೇ? ಏನಿದು ಮನೆಯೆಲ್ಲ? ಇಲ್ಲಿ ಹೋಮ್ವರ್ಕ್ ಬರಿತಾ ಇದ್ದೀರಾ, ಅಲ್ಲಿ TV on ಮಾಡಿದ್ದೀರಾ?
ಇದು ನಾವು ಓದ್ಕೋತೀವಿ.
ಏನೋ ಹೋಮ್ವರ್ಕ್ ಮಾಡ್ತಿದ್ದೀರಾ. ಇಬ್ಬನಿ ಏನು ಮಾಡ್ತಿದ್ದಾಳೆ? ಅವಳೇನು ಬರೀತಿದ್ದಾಳೆ? ಇಬ್ಬನಿ ಹಾಯ್ ಹೇಳು,
ಅವಳು ಸುಮ್ಮನೆ ನೋಡ್ಕೊಂಡು ಕೂತಿದ್ದಾಳೆ.
ಹೇಳು ಮಗಳೇ, ಹಾಯ್ ಹೇಳು.
ಆ ಜಲ್ ಪೆನ್ನಿಂದ ಈ ಪೆನ್ನಿಗೆ ಹಾಕತ್ತೀಯ.
ನೋಡಿ ಯಾವ ಸ್ಟೈಲಲ್ಲಿ ಯಾವ ರೀತಿ
ಕುತ್ಕೊಂಡಿದ್ದೆ.
ಕೂತ್ಕೊಂಡು ಬರ್ಕೊತ ಇದ್ದಾರೆ ಅಂತ.
ಏ ಸುಮ್ಮನಿಟ್ಟು.
ಮಗಳು ಅವಳನ್ನ ಹಂಗೆ ಅದ್ಲಿಸ್ಬೇಡ ಮಗಳೇ.
ನೋಡಿದ್ರಲ್ಲ ಯಾವ ರೀತಿ ಮನೇನ ಇಟ್ಕೊಂಡಿದ್ರು ಮಕ್ಕಳು ಅಂತ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಅಂದರೆ ಟೆಸ್ಟ್ ಇತ್ತು ಅವರಿಗೆ, ಟೆಸ್ಟ್ ನಡೀತಾ ಇತ್ತು ಅಂತ ಬೇಗ ಬೇಗ ಅಡುಗೆ ಮಾಡೋಣ ಅಂತ ಬಂದೆ. ಸೊ ಅವರೆಕಾಯಿ ಇತ್ತಲ್ಲ, ಅದಕ್ಕೋಸ್ಕರ ರಮೇಶು ಸೊಪ್ಪು ತಂದಿದ್ರು. ಅಂದರೆ ಮಿಕ್ಸ್ಡು, ಅಂದರೆ ಎಲ್ಲ ಥರದ್ದು ಸೊಪ್ಪಿತ್ತು, ಅದನ್ನು ಹಾಕಿ ಸಾಂಬಾರು ಮಾಡೋಣ ಅಂತ, ಬಸ್ ಸಾಂಬಾರು ಅಂದರೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಒಂದು ಅಂದರೆ ಯಾವ ರೀತಿ ಅಂತ ಅಂದರೆ ಹಾಸನ್ ಸೈಡ್ ತುಂಬಾ ಚೆನ್ನಾಗಿರುತ್ತೆ ಸೊಪ್ಪಿನ ಸಾಂಬಾರು, ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನಿಲ್ಲಿ ಓಪನ್ ಪಾತ್ರೆನಲ್ಲಾದರೂ ಮಾಡ್ಬೋದಿತ್ತು. ಓಪನ್ನಾಗಿ ಅಂದರೆ ಹಸಿ ಕಾಳಲ್ವಾ, ಅದು ನೀಟಾಗಿ ಬೇಯೋದು ಬೇಗ. ಬಟ್ ನಾನು ಟೈಮ್ ಸೇವ್ ಮಾಡೋದಕ್ಕೋಸ್ಕರ, ಅಂದರೆ ಮಕ್ಳುಗಳಿಗೆ ಓದಿಸ್ಕೊಡ್ಬೇಕಾಗಿತ್ತು ಇಬ್ಬರಿಗೂ, ಅಷ್ಟರಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ರೆಸಿಪಿನ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಒಂದು ಕುಕ್ಕರಲ್ಲಿ ಏನು ಅಂತ ಅಂದರೆ ಅವರೆಕಾಳು ಮತ್ತು ಸೊಪ್ಪು, ಒಂದು ಟೊಮೆಟೊ, 5ರಿಂದ 6 ಹಸಿಮೆಣ್ಸಿಕಾಯಿನ ಹಾಕ್ಕೊಂಡು ಒಂದು ವಿಷಲ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಅಷ್ಟರಲ್ಲಿ ತರಕಾರಿ ಎಲ್ಲ ತೊಗೊಬಂದಿದ್ರು ರಮೇಶು, ಅದನ್ನೆಲ್ಲ ಒಂದು ಅರೇಂಜ್ ಮಾಡೋಣ ಅಂತ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಚೀಲದಲ್ಲೇ ತುಂಬ್ಕೊಬಂದಿದ್ರು. ಇವಾಗ ನೀಟಾಗಿ ಅರೇಂಜ್ ಮಾಡಲಿಲ್ಲ ಅಂತ ಅಂದರೆ ನೆಕ್ಸ್ಟು ನನಗೆ ಟೈಮ್ ಸಿಗಲ್ಲ ಮಾರ್ನಿಂಗು. ಅದಕ್ಕೋಸ್ಕರ ಇವಾಗ ಎಲ್ಲ ತರಕಾರಿಗಳನ್ನ ಒಂದು ಹತ್ರ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಆಮೇಲೆ ಒಂದು ಕಡೆ ಇಡೋಣ ಅಂತ. ಈ ಟೈಮ್ ಬಿಟ್ಟರೆ ನನಗೆ ಟೈಮ್ ಇರಲ್ಲ. ಮತ್ತು ಇವಾಗ ಇನ್ನು ವಿಷಲ್ ಆಗಿರಲಿಲ್ಲ ಅಂದರೆ ಸಾಂಬಾರಿಗೆ ಇಟ್ಟಿದ್ನಲ್ಲ ಕಾಳೆಲ್ಲ ಬೇಯಿಸೋದಕ್ಕೆ, ಅದು ಕೂಡ ವಿಷಲ್ ಆಗಿರಲಿಲ್ಲ. ಅಷ್ಟೊತ್ತಿಗೆ ಇದೊಂದು ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಒಂಥರ ಬರ್ತಾ ಇದೆ. ಏನು ಮಾಡೋದು, ವಾಯ್ಸ್ ಓವರ್ ಕೊಟ್ಟು ಕೊಟ್ಟು ಇವಾಗ ಪ್ರಾಕ್ಟೀಸ್ ಆಗ್ತಿದೆಯಲ್ಲ, ಹಾಗಾಗಿ ಸ್ವಲ್ಪ ಗಂಟ್ಲು ಕಟ್ದಂಗೆ ಆಗಿದೆ. ಮತ್ತು ವಿಂಟರ್ ಸೀಸನ್ ಬೇರೆ, ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಾಯಿದ್ದೀನಿ, ಸಾರಿ. ನೋಡಿ ಎಲ್ಲದನ್ನೂ ತೊಗೊಬಂದಿದ್ರು, ಟೊಮೊಟೊ ಎಲ್ಲದನ್ನು ಸಹ ತೊಗೊಬಂದಿದ್ರು. ಮತ್ತು ಪಾಲಕ್ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು, ನೆಕ್ಸ್ಟು ಮೆಂತ್ಯ ಸೊಪ್ಪು, ಮತ್ತು ದಂಟಿನ ಸೊಪ್ಪು, ಎಲ್ಲ ರೀತಿ ಸೊಪ್ಪು ತಂದಿದ್ರು ಅಂತ ಅಂದ್ಬಿಟ್ಟು ಆ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ರಮೇಶ್ಗಂತೂ ಈ ಥರ ಉಪ್ಸಾರು ಅಂದರೆ ಸಾಂಬಾರು, ಸೊಪ್ಪಿನ ಸಾಂಬಾರು ಮಾಡಿದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಕೂಡ ಬೇಗನೆ ಮಾಡೋಣ ಅಂತ ಮಾಡ್ಕೋತಿದ್ದೀನಿ. ಎಲ್ಲ ತರಕಾರಿನೂ ಸಹ ಒಂದು ಬಾಕ್ಸಿಗೆ ಸ್ಟೋರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಒಂದು ಸ್ವೀಟ್ ಬಾಕ್ಸ್ ಆಗಲಿ ಏನಾದರೂ ಆಗಲಿ ಅದನ್ನು ವೇಸ್ಟ್ ಮಾಡೋದಿಲ್ಲ, ರೀಯೂಸ್ ಮಾಡ್ಕೊತೀನಿ. ಇವಾಗ ನಾವು ಒಂದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೂ ಕೂಡ ಸೊ ಅದು ಪ್ಲಾಸ್ಟಿಕ್ಕೇ ಆಗಿರುತ್ತಲ್ಲ, ಬಟ್ ಅಲ್ಲಿಂದ ಏನಕ್ಕೆ ಸುಮ್ಮನೆ ಬೈ ಮಾಡಿ ಅದಕ್ಕೆ ದುಡ್ಡು ಇನ್ವೆಸ್ಟ್ ಮಾಡೋದು. ಸೊ ಗೃಹಿಣಿಯಾಗಿ ಯಾವ ರೀತಿ ದುಡ್ಡನ್ನು ಸೇವ್ ಮಾಡಬೇಕು ಆ ರೀತಿ ಸೇವ್ ಮಾಡಿದರೆ ಯೂಸ್ ಆಗುತ್ತೆ ಅಂತ ಅಷ್ಟೇ. ನೋಡಿ, ಅದು ಸ್ವೀಟ್ ಬಾಕ್ಸು, ಅದಕ್ಕೆ ಸ್ಟೋರ್ ಮಾಡಬೇಕು ಅಂತ ಅಂದರೆ ಒಂದು ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಅದಕ್ಕೆ ತರಕಾರಿಗಳನ್ನ ಇಡೋದ್ರಿಂದ ಒಂದು 15 ಡೇಸ್ ಆದರೂ ಅದು ನೀಟಾಗಿರುತ್ತೆ ಅಂತ ಎಲ್ಲ ಒಂದು ಬಾಕ್ಸ್ಗಳಿಗೂ ನಾನು ಒಂದೊಂದು ಟಿಶ್ಯೂ ಪೇಪರ್ನ ಹಾಕಿ ತರಕಾರಿನ ಇಡ್ತಾಯಿದ್ದೀನಿ. ಈ ಥರ ನೀಟಾಗಿ ಜೋಡಿಸ್ಕೊಂಡು ಅರೇಂಜ್ ಮಾಡ್ಕೊಂಡು ಇಟ್ಕೊಳ್ಳಿಲ್ಲ ಅಂತಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಯಾವ ತರಕಾರಿ ಎಲ್ಲಿದೆ ಅಂತ ಹುಡುಕ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ನೀಟಾಗಿ ಇಟ್ಕೊತಾ ಇದ್ದೀನಿ. ಆ ಕಾಲಿಫ್ಲವರ್ ಅಂದರೆ ಕ್ಯಾಬೇಜು ಮತ್ತು ಹೂಕೋಸೆಲ್ಲ ಅಂತ ತೊಗೊಬಂದಿದ್ರು, ಅದನ್ನು ಕೂಡ ಒಂದು ಕವರಿಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಟೊಮೊಟೊನ ಇಟ್ಕೋಬೇಕು, ಅದು ನೆಕ್ಸ್ಟು ಎಲ್ಲ ಮಕ್ಕಳಿಗೆಲ್ಲ ಓದಿಸಾದ್ಮೇಲೆ ಇಟ್ಕೊಳ್ಳೋಣ ಅಂತ ಇಟ್ಕೋತಾ ಇದ್ದೀನಿ. ಶುಂಠಿ ಎಲ್ಲ ಇತ್ತಲ್ಲ, ಅದು ಹಾಳಾಗಬಾರ್ದು ಅಂತ ಅದನ್ನು ಕೂಡ ಒಂದು ಟಿಶ್ಯೂ ಪೇಪರ್ ಯೂಸ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ಅಂತ ಬಂದೆ. ಅಷ್ಟರಲ್ಲಿ ವಿಷಲೆಲ್ಲ ಆಗಿತ್ತು. ನೆಕ್ಸ್ಟ್ ಅದು ಸ್ವಲ್ಪ ಕೂಲ್ ಆಗಿತ್ತು. ಆವಾಗಲೇ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಅದನ್ನು ಬೇಯಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಜಾರ್ಗೆ ಹಾಕೋತಾ ಇದ್ದೀನಿ. ನಮ್ಮ ಸೈಡು ಫಸ್ಟ್ ನಾನು ಎಲ್ಲ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ತೆಂಗಿನ ತುರಿನ ಜಾಸ್ತಿ ಯೂಸ್ ಮಾಡ್ತೀವಿ. ಈ ಒಂದು ಸೊಪ್ಪಿನ ಸಾಂಬಾರಿಗೆ ತೆಂಗಿನ ತುರಿನ ಯೂಸ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ತೆಂಗಿನ ತುರಿ ಹಾಕ್ಕೊಂಡು ಅದಕ್ಕೆ ನೆಕ್ಸ್ಟು ಜೀರಿಗೆ ಮತ್ತು ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದು ಮೆಣಸಿನ್ಕಾಯಿ ಖಾರ ಇರಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನು ಸಹ ಸೇರಿಸ್ಕೊಂಡು ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಕೂಡ ತಗೊಂಡು ಇವಾಗ ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡೆಲ್ಲ ಆದಮೇಲೆ ಇವಾಗ ನಾನು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಒಂದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಂಡು ಇದನ್ನು ಒಗ್ಗರಣೆ ರೆಡಿ ಮಾಡಿಕೊಂಡೆ. ಆವಾಗಲೇ ನಾನು ಏನು ಸೊಪ್ಪೆಲ್ಲನೂ ರುಬ್ಬಿಟ್ಕೊಂಡಿದ್ನಲ್ಲ ಖಾರನ, ಅದನ್ನು ಇವಾಗ ಇಲ್ಲಿಗೆ ಸೇರಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸಾಂಬಾರು. ನೋಡಿ, ಸಾಂಬಾರು ಖಾರ ನೋಡಿದ್ರೇ ಸಾಂಬಾರು ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಸೊಪ್ಪಿನ ಸಾಂಬಾರು ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಸೊಪ್ಪಿನ ಸಾಂಬಾರು ಮಾಡೋದ್ರಿಂದ ಮಾಡೋದು ಮುದ್ದೆಗಂತೂ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಅದ್ರ ಜೊತೆ ಪಲ್ಯನ ಒಗ್ಗರಣೆ ಮಾಡಿ ತಿನ್ನೋದ್ರಿಂದ ಮಕ್ಕಳು ಕೂಡ ತಿಂತಾರೆ. ಸೊ ಆ ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಯಾರೆಲ್ಲ ಸೊಪ್ಪು ಎಲ್ಲ ತಿನ್ನಲ್ಲ ಅಂತ ಇರ್ತಾರೆ ಮಕ್ಕಳುಗಳು, ಅವರಿಗೆ ಈ ಥರ ಒಗ್ಗರಣೆ ಮಾಡಿಕೊಟ್ರೆ ಆ ಸೊಪ್ಪಿನ ಸಾರು ಜೊತೆ ಪಲ್ಯ ಕೂಡ ರೆಡಿ ಆಗುತ್ತೆ. ಅವ್ರು ಇಷ್ಟಪಟ್ಟು ತಿಂತಾರೆ ಅಂತ ಹೇಳಕ್ಕೆ ಬಂದೆ. ಆಮೇಲೆ ಲಾಸ್ಟಿಗೆ ಫೈನಲಾಗಿ ನಾನು ಕಾಳು ಬೇಯಿಸ್ಬೇಕಾದ್ರೆ ಸ್ವಲ್ಪ ಸಾಲ್ಟನ್ನ ಸೇರಿಸ್ಕೊಂಡಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ನೋಡಿಬಿಟ್ಟು ಸಾಲ್ಟನ್ನ ಸೇರಿಸ್ಕೊಂಡಿದ್ದೀನಿ. ಸಾಂಬಾರೆಲ್ಲ ರೆಡಿ ಆಯಿತು. ಆ ಪಕ್ಕದಲ್ಲಿ ನಾನು ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ಮೇಲೆ 2 ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪು, ನೆಕ್ಸ್ಟು ಒಂದು ಗೆಡ್ಡೆ ಆಗುವಷ್ಟು ಈರುಳ್ಳಿನೂ ಸಹ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ಅದಕ್ಕೆ ಯಾವುದು ಮಿಸ್ ಆದ್ರೂ ತೆಂಗಿನಕಾಯಿ ತುರಿ ಮಿಸ್ ಆಗಬಾರ್ದು. ನನ್ನ ಒಂದು ವಿಡಿಯೋದಲ್ಲಿ ಇದು ಯಾವಾಗಲೂ ಇದ್ದೇ ಇರುತ್ತೆ. ನಾವು ಜಾಸ್ತಿ ಹಾಸನ್ ಸೈಡವರು ಜಾಸ್ತಿ ತೆಂಗಿನಕಾಯಿನ ಯೂಸ್ ಮಾಡ್ತೀವಿ. ಅದು ಕೂಡ ನೀಟಾಗಿ ಫ್ರೈ ಆದಮೇಲೆ ಕಾಳೆಲ್ಲನೂ ಎತ್ತಿಟ್ಕೊಂಡಿದ್ನಲ್ಲ ಸೊಪ್ಪು ಕಾಳೆಲ್ಲನೂ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸಲ ಬೇಯಿಸ್ಕೊತೀನಿ. ತುಂಬಾ ಟೇಸ್ಟ್ ಕೊಡುತ್ತೆ, ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ. ಪ್ಲೇನಾಗೂ ತಿನ್ಬೋದು, ರಮೇಶ್ಗೆ ಪ್ಲೇನಾಗೆ ಇಷ್ಟ. ಬಟ್ ನಾನು ಮಕ್ಳಿಗೆ ತಿನ್ನಿಸ್ಬೇಕಲ್ಲ, ಹಂಗಾಗಿ ಈ ರೀತಿ ಮಾಡಿದರೆ ಅವರು ತಿಂತಾರೆ ಇಷ್ಟಪಟ್ಟು ಅಂತ ಅಷ್ಟೇ. ತುಂಬಾ ಚೆನ್ನಾಗೈತೆ ಕಾಂಬಿನೇಷನ್ನು ಅಂತ ಅಂದ್ಬಿಟ್ಟು ಎಲ್ಲ ಆಯಿತು, ಪಲ್ಯ ಆಯಿತು, ಸಾಂಬಾರಾಯಿತು. ಇವಾಗ ಮುದ್ದೆ ಕೂಡ ಬಂದಿತ್ತು, ಉಕ್ಕು ಬಂದಿತ್ತು. ಅದನ್ನು ಕೂಡ ಇವಾಗ ಮುದ್ದೆನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಗಂಟೆ ಆಗ್ದಂಗೆ ಮುದ್ದೆ ಮಾಡಬೇಕು ಅಂತ ಅಂದರೆ ಒಂದು ಟ್ರಿಕ್ಸ್ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಟ್ರಿಕ್ಸ್ನ ಏನು ಟ್ರಿಕ್ ಇದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವಾಗ ಮುದ್ದೆ ಎಲ್ಲ ನೀಟಾಗಿ ಬೇಯಬೇಕು. ನಮಗೆ 2 ಮುದ್ದೆ ಆದರೂ ಸಾಕು. ಒಂದೊಂದು ಟೈಮು ರಮೇಶು ಸ್ವಲ್ಪನೇ ತಿನ್ನೋದು. ಇದು ಇವಾಗ ಸೊಪ್ಪಿನ ಸಾಂಬಾರು ಮಾಡ್ತಿದ್ದೀನಲ್ಲ, ಒಂದು ಮುದ್ದೆ ತಿಂತಾರೆ.
ನಮ್ಮಿಂದ ಮತ್ತು ಮಕ್ಕಳಿಂದ ಒಂದು ಮುದ್ದೆ ಆದರೆ ಸಾಕು. ಮಕ್ಕಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ತೀನಿ. ಮುದ್ದೆನ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟು ಲಾಸ್ಟಿಗೆ ಮುದ್ದೆ ಎಲ್ಲ ರೆಡಿ ಆದಮೇಲೆ ನೋಡಿ ಯಾವ ರೀತಿ ನಾನು ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ ಅಂತ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಸೊಪ್ಪು ಮತ್ತು ಕಾಳು, ಸೊಪ್ಪಿನ ಸಾಂಬಾರು, ಒಂದೇ ಒಂದು ಸೊಪ್ಪಿನ ಸಾಂಬಾರು ಒಳಗಡೆ ಇರೋ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿ ಆ ಒಂದು ಮೆಣಸಿನ್ಕಾಯಿ ಟೇಸ್ಟ್ ನೋಡಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಮನೇಲಿ ಮಾಡಿದರೆ ಟ್ರೈ ಮಾಡಿ ಈ ಥರ. ಹೇಗಿತ್ತು ಇವತ್ತಿನ ರೂಟೀನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you so much.